ಗೊತ್ತಾಗ್ಬೇಕಲ್ಲ ನಮ್ಮ ಊರಿಗೆ ಬಂದ್ಮೇಲೆ.
ನಾನ್ ಹೇಳ್ತೀನಲ್ಲ ಮರಕಂತ ಪೊಲೀಸ್ ಕರ್ಸ್ತೀನಿ ನೋಡೋಣ.
ಆ ನಾವೇ ಕಳ್ಳ ಅಂತ ಹೇಳಿ ಹಾಕ್ಬಿಡ್ತೀವಿ ನೋಡಿ ಪೊಲೀಸಿಗ.
ಮುಂದಕ್ ಬಾ ಮತ್ತೆ.
ಆ ಏ ಯಾಕೆ ಕಟ್ಟಿಗೆ ಚಾಕಿಟ್ಟಂದ ಅಮ್ಮ?
ಹಾ ಹಿಡ್ಕಲ್ಲ, ಏ ಹಿಡ್ಕಲ್ಲ ಬಿಡ, ಹಂಗೆ ಚಾಕ್ ಬಿಸಾಕ,
ಹಾಕ್ ಹಾಕ್ ಬಿಡ. ಚಾಕ್ ಬಿಸಾಕ್, ಚಾಕ್ ಬಿಸಾಕ್, ಬಿಸಾಕ್.
ಚಾಕ್ ಬಿಸಾಕ್.
ಏ ಬಿಸಾಕ್ ಅದು, ಬಿಸಾಕ್ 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 ಅದು ಬಿಸಾಕ್.
ಏ ಚಾಕ್,
ಏ ಏ ಬಿಸಾಕ್ ಅದನ್ನ ಬಿಸಾಕಮ್ಮ.
ಚಾಕ ಬಿಸಾಕ.
ನೀನ್ ಬಿಸಾಕ್.
ಏ ಅಲ್ಲಿ ನೋಡಿ, ಹಿಂಗ ಆಗಲ್ಲ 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 ಆಗಲ್ಲ.
ಆ ಇಂದ ಹಾಕ್ ಹಾಕಲ್ಲ.
ಯಾವ
ಬಿಸಾಕ್ ಬಿಸಾಕ್ ಅದು ಅದು ಬಿಸಾಕ್. ಹಾ
ಅಲ್ಲ,
ಏ ಇಸೆ ಬ್ಯಾಗ್ ಇಸೆ ಬ್ಯಾಗ್ ಇಸೆ ಬ್ಯಾಗ್ ಇಸೆ.
ಬ್ಯಾಗಿನ ಇನ್ನ
ಯಾವ ಊರು?
ಹಿಡ್ಕಲ್ಲ, ಕೈ ಹಿಡ್ಕಲ್ಲ.
ಏ ಏ ಬಡಿಬೇಡ ಬಿಡ, ಬಡಿಬೇಡ. ಅಲ್ಲ ಏ ಬಡಿಬೇಡ, ಏ ಬಡಿಬೇಡ, ಏ ಬಡಿಬೇಡ. ಏ
ನಮ್ಮ ಫೋನ್ ಮಾಡು.
ಅಲ್ಲ ನೀನು ಯಾರು ಇಲ್ಲಿ ನೋಡ, ಚಾಕುಗಳು. ಅಲ್ಲ ಚಾಕುಗಳು ಅವು. ಏ ಕುಂಡ.
ಮತ್ ಹಿಂಗ್ ಬಂದ್ರೆ ನಾನೇನ್ ಮಾಡ್ಲಿ?
ಅಲ್ಲ ಚಾಕು ಗೀಕು ಅಲ್ಲ ಗುಡಿವ ಏಮ ಚಾಕು ಗೀಕ್ ಇಟ್ಕಂತಾರ?
ಚಾಕ ತಾನು ತೋರಿಸ್ತೀಯಲ್ಲ, ಯಾವ ನಿಮ್ದು?
ಅಲ್ಲ, ಹಂಗ್ ಬಂದ್ರೆ ನಾನೇನ್
ಏ ಚಾಕ್ ತಾಂಬರ ಅದ. ಏ ಏ
ಸಣ್ಣ.
ಏ ಏ ಏನದ ಚಾಕ್?
ಏ ಏನನ್ನ
ಅಲ್ಲ ನೀವು ಏಟ್ ಜನ ಇದ್ರಿ?
ಏಟ್ ಜನ ಏಟ್ ಜನ ಬಂದಿ?
ಏಟ್ ಜನ ಬಂದಿರಿ ನೀವು? ನಡಿ ಅಲ್ಲಿ ಕಟ್ಟಾಕ್ತಿ ಬಾ, ನಡಿ ನಡಿ. ಏಟ್ ಜನ ಬಂದಿರಿ ನೀವು? ಏ ಏ ಸುಮ್ಮನೆ. ಅಲ್ಲ ಏಟ್ ಜನ ಬಂದಿರಿ ನೀವು?
ಅಲ್ಲ, ಏನ್ ಕೆಲ್ಸಕ್ಕೆ ಬಂದ್ರಿ?
ಅಲ್ಲ ಏನ್ ಕೆಲ್ಸಕ್ಕೆ ಬಂದ್ರಿ? ಏನಿಲ್ಲ.
ಏನ್
ಅಲ್ಲ ನೀನ್ ಬಾ ಮುಂದ್ ಮುಂದ್ಗಡೆ ಹೋಗ್ಬಾ, ಮುಂದ್ಗಡೆ.
ಏ ಅದ್ರ
ಎಷ್ಟು ಜನ ಬಂದ್ರಿ ಅದನ್ನ ಹೇಳ.
ನಾನು ಒಬ್ಳೇ ಬಂದಿನಿ.
ಅಲ್ಲ ಎಷ್ಟು ಜನ ಬಂದ್ರಿ ಅದನ್ನ ಹೇಳ್ರಿ.
ಅವತ್ತು ಹಿಂಗ್ ಬಂದ್ರೆ ನಾನೇನ್ ಮಾಡ್ಲಿ?
ಏ ನೀನು ಅಂಗ್ಲಿಂದ ಹಿಂಗೆ ಅದಕ್ಕೆ ಬಂದೆ?
ಹುಡುಗರು
ಯಾವ ಊರು ನಿಂದು ಕರೆಕ್ಟ್ ಹೇಳ, ಅಡ್ರೆಸ್ ಹೇಳು.
ಕುಡ್ತಿದ್ದೀನಿ, ಕುಡ್ತಾಗ ಇದೀವಣ್ಣ ನಾವು.
ಹಾ ಏಟ್ ಜನ ಇದ್ರಿ ನೀವು?
ಫೋನ್ ಮಾಡಲ್ಲ ಅವ್ರ ಫೋನ್ ಮಾಡ ಕುಡ್ತಾರೆ.
ಏ ಫೋನ್ ಮಾಡ, ಫೋಟೋ ಹಾಕ್.
ಫೋನ್ ಮಾಡಿ ಪೊಲೀಸಿಗೆ ಫೋನ್ ಮಾಡಿ. ಏನ್ ನೋಡಿ ಹೆಂಗ್ ಮಾಡಿರಿ ನೀವು?
ಅಲ್ಲ ಏ
ಹಾ ಹಂಗ
ಅವ್ರು ನೀವು ನೀವು ಕೋಲ್ಗಳು ಕೊಂಬುಗಳು
ಇರು, ಇರು. ಸ್ವಲ್ಪ ಇರು.
ಆ ಬ್ಯಾಗ್ನಾಗ ಇನ್ನ ಏನದ ತೈಲೆ?
ಅರೆ ಇಷ್ಟು
ಬ್ಯಾಗ್ನಾಗ ಏನದ ತೈಲೆ?
ಏ ಆ ಬ್ಯಾಗ್ನಾಗ ಏನದ ಅಟ್ಟಿ?
ಬ್ಯಾಗ್ನಾಗ ತೈಲೆ ಏನದ?
ಅರೆ ಇಷ್ಟು ಜನ ಇದ್ದೀರಲ್ಲ, ಕರೆಸಿ ಫೋನ್ ಪೊಲೀಸ್.
ಏ ಮಕ ಮಕ ಫೋಟೋ ಹೊಡೆದು ಗ್ರೂಪ್ನಾಗ ಹಾಕ್ರಿ ಅವನ್ನ.
ಹಾ ಅಲ್ಲಮ್ಮ,
ಏ ಏ ಏ ಸುಮ್ಮನೆ ರೇ.
ಏ ಇರಮ್ಮ, ನೀನು ಕುಂಟ್ನ ಇರ್ಬೋದು.
ವಿಡಿಯೋ ಮಾಡಿ, ವಿಡಿಯೋ ಮಾಡ.
ಅಲ್ಲಲ್ಲ, ಕೇಳಿಲ್ಲ, ಕೇಳಿ ಕೇಳಿಲ್ಲ.
ಅಲ್ಲ ನೀವು ಏಟ್ ಜನ ಬಂದ್ರಿ?
ಹೌದು, ಏನ್ ಮಾಡ್ಬೇಕಂತಿದ್ರಿ ನನ್ನ?
ನಾವು ನಿನ್ ನಿಂತ್ಗ ಅಂತ ಹೇಳಿದವರಿಗೆ ನೀನು ಚಾಕ್ ತಾನ್ ತೋರಿಸ್ತೀಯಲ್ಲ,
ಎದಕ್ ಬರ್ತಾ ಇದ್ದೀ ಸರ ಸರ?
ಮತ್ ಈ ಜನ ಬಂದ್ರೆ ನಾನೇನ್ ಮಾಡ್ಲಿ?
ಅಲ್ಲ ನಿನ್ನ ಏನಾರು ಮಾಡ್ತಿದ್ವಿ ನಾವು?
ನಿನ್ನ ಬಳಿಯಕ್ ಬಂದಿಲ್ಲ, ಕತ್ಲಾಗ ಅಷ್ಟೆಲ್ಲ ಅಡ್ಡಾಡ್ತೀಯಲ್ಲ, ಎಲ್ಲ ಹೆಣ್ಮಕ್ಳೆಲ್ಲ ಓಡಿ ಬಂದಾರ. ನೀನ್ ಎದಕ್ಕಾಗಿ ಬಂದಿಗೆ ಊರಿಗೆ ನೀನು?
ಇಲ್ಲಿ ಎದಕ್ ಬಂದಿದ್ದೆ?
ನಾ ಎದಕ್ಕೆ ನಮ್ಮ ಮನೆಗೆ ಯಾರು ಇಲ್ಲ, ಬಂದಿನಿ ನಾನು.
ನಿಂದು ಯಾವ ಊರು
ಇಲ್ಲಿಗೆ ಬಂದಿರ್ತಾನಂತ ಬಂದಿನಿ.
ನಿಂದ ಯಾವ ಊರಮ್ಮ ನಿಂದ?
ಕೇಳಿಲ್ಲ.
ಹೇಳ್ನಲ್ಲ ಮರುಟ್ಲಂತ.
ಆಯ್ತು, ನೀನು ಆಯ್ತಣ್ಣ, ನಾನು ಹಿಂಗ್ ಬಂದಿ ನಿಂಗಿಲ್ಲ ಅಂತ ಹೇಳಿ ನೀನ್ ಹೇಳಿದ್ದು ಚಾಕ್ ತಗೊಂಡು ನಮ್ ತೀದ್ಯಾ
ಹೋಗ್ಬೇಕಿಲ್ಲ ಚಾಕ್ ತೋರ್ಸಿದ್ರೆ
ಮತ್ ಇಷ್ಟು ಜನ ಬಂದ್ರೆ ನಾನೇನ್ ಮಾಡ್ಲಿ ಹೇಳು?
ನೀನು?
ನಿನ್ನ ಏನನ್ ಮಾಡಿದ್ವಿ ನಾವ?
ಮಾಡದ್ ಏನ್ ಓಡ್.
ಬಾ ಅಲ್ಲಿ ನಡಿ, ಅಲ್ಲಿ ಊರಾಗ ನಡಿ, ಊರಾಗ.